ನಡೀತಾ ಇದೆ.
ಕಳೆದ ಬಾರಿನೂ ನಾವು ದಸರಾನ ವಿಶೇಷವಾಗಿ ಮಾಡಿದ್ವಿ. ಎಲ್ಲ ಥರದ್ದು ವಿಚಾರಗಳಿಗೂ, ಎಲ್ಲ ವಿಭಾಗದ ದಸರಾಗಳಿಗೂ ಪ್ರಾಮುಖ್ಯತೆಯನ್ನು ಕೊಟ್ಟು, ಪ್ರಾಶಸ್ತ್ಯವನ್ನು ಕೊಟ್ಟು ಮಾಡಿದ್ವಿ. ಈ ವರ್ಷ ಅದಕ್ಕಿಂತನೂ ಹೆಚ್ಚಿದಾಗಿ ಅದ್ಧೂರಿಯಾಗಿ ದಸರಾವನ್ನು ಆಚರಣೆ ಮಾಡಬೇಕು.
ಅದ್ದೂರಿ ದಸರಾ ಆಚರಣೆ,
ಇದು ಜಗತ್ಪ್ರಸಿದ್ಧವಾದಂಥ ದಸರಾ.
ಮಳೆ ಬೆಳೆ ಚೆನ್ನಾಗಾಗ್ತದೆ.
ಮತ್ತು ಇವಾಗ ನಮ್ಮ ರಾಜ್ಯದಲ್ಲಿ ಎಲ್ಲ ಥರನೂ ಸಮೃದ್ಧಿಯಾಗಿರೋದ್ರಿಂದ ಮಳೆ ಇರ್ಬೋದು ಮತ್ತು ಬೆಳೆ ಇರ್ಬೋದು, ಅತಿವೃಷ್ಟಿನೂ ಆಯ್ತಲ್ಲ, ಅನಾವೃಷ್ಟಿನೂ ಆಯ್ತಲ್ಲ, ಸಮತೋಲನವಾಗಿ ಹೋಗ್ತಾ ಇರೋದ್ರಿಂದ ಈ ಸಲ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸಬೇಕು.
ಸಮಯ
ಮತ್ತು ವಿವಿಧ ಭಾಗಗಳಿಂದ ಎಲ್ಲರನ್ನೂ ಆಹ್ವಾನಿಸಿ ಈ ದಸರಾದಲ್ಲಿ ಪಾಲ್ಗೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಕಳೆದ ಬಾರಿ ಏನು ಬಂದಿದ್ರು ಅದರ ಎರಡರಷ್ಟು ಜನ ಮೈಸೂರಿಗೆ ಬರುವಂಥದ್ದಾಗಬೇಕು. ಕಳೆದ ಬಾರಿ ನಾವು ದಸರಾವನ್ನು ಯಾವುದೇ ಥರವಾದ್ದು ಏನೂ ವ್ಯತ್ಯಾಸಗಳಾಗದಿರೋ ರೀತಿಲಿ ದಸರಾವನ್ನು ಆಚರಣೆ ಮಾಡಿದ್ವಿ. ಅದೇ ರೀತಿ ಈ ಸಲ ಇನ್ನೂ ಹೆಚ್ಚಿನ ಮುನ್ನೆಚ್ಚರಿಕೆಯಿಂದ ದಸರಾವನ್ನು ಆಚರಣೆ ಮಾಡ್ತೀವಿ.
26ಕ್ಕೆ ಸಭೆ ಇದೆ, ಸಿಎಂ ಸಭೆ, ತಾವು ಭಾಗವಹಿಸ್ತೀರಿ ಸರ್?
ಹೌದು, 100% ಭಾಗವಹಿಸ್ತೀವಿ.
ಯಾವ ರೀತಿ ಎಲ್ಲ ನಿಮ್ಮ ಒಂದು ಏನಾದ್ರು ಬೇಡಿಕೆಗಳು, ಸಲಹೆ ಸೂಚನೆಗಳು ಕೊಟ್ಟು?
ನಾನು ಕಳೆದ ಬಾರಿನೂ ನಾವು ಎಲ್ಲ ಶಾಸಕರುಗಳನ್ನು ಮುಖ್ಯಮಂತ್ರಿಗಳು ಕರೆದು ಸಭೆ ಮಾಡಿದರು. ಅದೇ ರೀತಿ ಈ ಬಾರಿನೂ ಕರೀತಾ ಇದ್ದಾರೆ. ಕಳೆದ ಬಾರಿನೂ ನಾವು ಸಲಹೆಗಳನ್ನ ಕೊಟ್ಟಿದ್ವಿ, ಅದನ್ನು ಅಳವಡಿಸ್ಕೊಂಡಿದ್ರು. ಅದೇ ರೀತಿ ಈ ಬಾರಿನೂ ನಾವು ಏನೇನು ಮಾಡ್ಬೋದು, ಜನ ಹೆಚ್ಚಿಗೆ ಆದರೆ ಯಾವ ರೀತಿ, ಈಗ ಹಿಂದೆ ಎಲ್ಲ ದಸರಾದಲ್ಲಿ ಈ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಅಂದರೆ ಕ್ರೀಡಾಪಟುಗಳು ಯಾರ್ಯಾರು ಬರ್ತಿದ್ರು ಅವ್ರಿಗೆಲ್ರಿಗೂ ಸಿಕ್ಕಾಪಟ್ಟೆ ತೊಂದರೆ ಆಯ್ತಾಯಿತ್ತು. ವಸತಿ ವಿಚಾರವಾಗಿ, ಇನ್ನೊಂದು ವಿಚಾರವಾಗಿ ಎಲ್ಲ ನೀವೇ ಎಲ್ಲ ಅದನ್ನೆಲ್ಲನೂ ಬಹಿರಂಗ ಪಡಿಸ್ತಾಯಿದ್ರಿ. ಕಳೆದ ಬಾರಿ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ, ಆಸ್ಪದ ಕೊಡದೆ ಉತ್ತಮವಾದಂಥ ದಸರಾವನ್ನು ಮಾಡಿದ್ವಿ. ಅದೇ ರೀತಿ ಈ ಸಲನೂ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ದಸರಾವನ್ನು ಮಾಡ್ತೀವಿ.